ಪಾಪ 27 ಜನ ಕುಟುಂಬ ಇವತ್ತು ಅಲ್ಲಿ ಸೆಕ್ಯೂರಿಟಿ ಇಲ್ಲ. ನಿಮಗೆ ಗೊತ್ತೈತಿ, 2019ರ ಪೂರ್ವದಲ್ಲಿ ಏನು 350 ಕೆಜಿ RDX ಇವತ್ತು ನಮ್ಮ ದೇಶದ ಒಳಗೆ ಬಂದು ಅಷ್ಟೊಂದು ಯೋಧರು ಸತ್ರ. ಪುಲ್ವಾಮಾ ದಾಳಿ ಆಯ್ತಲ್ಲ, ಅದನ್ನು ಬಿಟ್ಟರ ಅಲ್ಲಿ ಅದ್ರ ದಿನ ತನಿಖೆನೇ ಇಲ್ಲ. ಅದು ಏನಾಯ್ತು, ಯಾಕೆ ಸತ್ರು, ಹೆಂಗ್ ಬಂತು RDX ನಮ್ಮ ದೇಶದಲ್ಲಿ 350 ಕೆಜಿ ಅನ್ನೋದು ಇದು ಯಾರಿಗೂ ಗೊತ್ತಿಲ್ಲ. ಇವತ್ತು ಸುಮ್ಮನೆ ಮುಖ್ಯಮಂತ್ರಿಗೆ ಹೇಳಿದ ತಕ್ಷಣ ಅವ್ರಿಗೆ ಏನನ್ನೋದು ಅವ್ರಿಗೆ ಹೆಸರಿಟ್ಟರು ಒಂದು ಪಾಕಿಸ್ತಾನ ಏಜೆಂಟ್ ಅಂತ ಹೇಳಿ. ಇವನೇ ಅಂದಾನ ಪಾಕಿಸ್ತಾನ ಏಜೆಂಟ್ ಅಂತ. ನೀ ಯಾ ಏಜೆಂಟು? ನೀ ಯಾ ಏಜೆಂಟ್? ಚಕ್ಕ ಏಜೆಂಟ? ಯಾವ ಏಜೆಂಟ್ ನೀನು? OBI ಅದು ಆಗೈತೆ ಅದು. ಅದಕ್ಕೆ ಮುಂದುವರೆದು ಏನ್ ಇಟ್ಟಿದ್ನಿ ಅಂದ್ರೆ ಗೊಡ್ಡೆಮ್ಮಿ ಅಂದ್ರೆ ಹಾಲು ಹಿಂಡಂಗಿಲ್ಲ, ಅದು ಗೊಬ್ಬು ಆಗೋದಿಲ್ಲ, ಅದಕ್ಕೆ ಗೊಡ್ಡೆಮ್ಮಿ ಅಂತಾರೆ. ಅದಕ್ಕೆ ಬಂಧುಗಳೇ, ತಾವು ದಿತಿಗೆಡೋದು ಬೇಡ, ನಾವು ನಮ್ಮ ಮನಸ್ಸನ್ನು ಒಡ್ಕೊಂಡು ನಡೆಯೋರು ಬೇಡ. ನಾವು ಭಾರತೀಯರು, ಸಹನ ಉಳ್ಳವರ ಶಕ್ತಿ ನಮ್ಮ ಶಾಂತಿ, ಸಮಾಧಾನ, ತ್ಯಾಗ, ಬಲಿದಾನ ನಮ್ಮ ರಕ್ತದಲ್ಲೇ ಐತಿ. ಆ ರಕ್ತದಲ್ಲಿರುವಂತಹ ತ್ಯಾಗ ಬಲಿದಾನವನ್ನ ನಾವೆಲ್ಲರೂ ಒಗ್ಗಟ್ಟಾಗಿ ದೇಶವನ್ನು ಕಟ್ಟಾನ. ಯಾವ ಪಾಕಿಸ್ತಾನ ಬರಲಿ, ಬೇಕಾದ ದೇಶ ಬರಲಿ, ಆ ಯುದ್ಧ ಮಾಡುವಂತ ಶಕ್ತಿ ಭಾರತೀಯರಲ್ಲಿ ಐತಿ. ಅದು ಸಂದರ್ಭ ಬಂದಾಗ ನಾವು ತೋರಿಸುವಂತವ್ರು ಆಗೋಣ. ಅದು ಬಿಟ್ಟು ಈ ಹುಚ್ಚನಾಯಿಗಳು, ಈ ನಾಯಿಗಳು ಬಗಳೋದಕ್ಕೆ ನಾವೆಲ್ಲ ಗೌರವ ಕೊಡೋದು ಬೇಡ. ಇವತ್ತೇನು ತಾವು ಇಷ್ಟೊಂದು ಮನಸ್ಸಿನೊಂದು ಇವತ್ತು ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಇವತ್ತು ಮಾತಾಡಿದಂಥವರಿಗೆ ಉತ್ತರ ಕೊಡುವಂತಹ ಸಂದರ್ಭ ನಮಗೆ ಬಂದಿದೆ. ಆ ಉತ್ತರವನ್ನ ಖಡ್ಗ ಹಿಡ್ಕೊಂಡಲ್ಲ, ಓಟು ಮುಖಾಂತರ ತೋರ್ಸಾನ, ಓಟು ಮುಖಾಂತರ. ಅದಕ್ಕೆ ರೆಡಿ ಆಗ್ರಿ. ಬರುತ್ತೆ, ಏನೇ ಈಗ ಬರಲ್ಲ ಅಂದ್ರೆ ಇನ್ನ 2 ವರ್ಷಕ್ಕೆ ಬರುತ್ತೆ, 28ಕ್ಕೆ. ಅವಾಗ ಮತ್ತೆ ನಾವು ಬಂದ ಬರ್ತೀವಿ ಅನ್ನೋದನ್ನ ನಾವು ತೋರ್ಸೋಣ. ಇದೇ ಬಿಜಾಪುರ್ ನಗರದಲ್ಲೇ ಹಿಂದೂ ಕಾ ಸರ್ವನಾಶ ಕರ್ನೆ ಆಯಾ ಏ ಬಸ್ಸ ಏ ಗೋಡ್ಡೆಮ್ಮಿ.
ಅವ್ರು ಯಾರು? ಇವ್ರು ಮೂಸಾ ಹುಟ್ಟಿದ್ರು.
फिरौन के घर में।
फिरौन के घर में कौन पैदा हुआ? हिंदू के धर्म में कौन पैदा हुआ? ಗೊಡ್ಡೆಮ್ಮಿ. ಅಲ್ಲೇ फिरौन घर में मूसा पैदा हुआ, बसवಣ್ಣ के घर में गोड्डेमी पैदा हुआ। ये गोड्डे में है ना, इसका आ गया टाइम, वक्त आ गया, वक्त। वो बोलते हैं ना लोग, जब वक्त आता है, मौत का वक्त आता है, वो गांव के तरफ भाग के आता है। गीदड़ का भी ಏನದು, ಗೀದರ್ ಕಾ ಮೌತ್ ಆತಾ है ಅಂತ ಬಂದ್ಬಿಟ್ಟದು. ಅದಕ್ಕೆ ಅದು ಏನು ಬಗಳಿದ್ರು ನಾವು ಕೇಳೋದು, ಅದಕ್ಕೆ ಅಪಾಲಜಿ ಕೇಳಬೇಡ್ರಿ, ಕ್ಷಮೆ ಕೇಳ್ರಿ ಅಂತ ಹೇಳಕ್ ಹೋಗ್ಬೇಡ್ರಿ. ಅದಕ್ಕೆ ಟೈಮ್ ಬಂದ್ಬಿಟ್ಟತಿ. ನಮಗೆ ನ್ಯಾಯ ಬೇಕು. ನಾವು ಭಾರತೀಯರು, ಎಲ್ಲ ಜಾತಿ ಧರ್ಮದವರು ನಾವು ಒಂದಾಗಿ ಹಿಡಿಬೇಕು. ಅದಕ್ಕೆ ಗೊತ್ತಿಲ್ಲ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಮುಸ್ಲಿಂ ಜನಾಂಗ, ಅಲ್ಪಸಂಖ್ಯಾತ ಜನಾಂಗ ಎಷ್ಟು ಜನ ಶಹೀದ್ ಹೋದ್ರು ಅನ್ನೋದು ಏನಾದ್ರೂ ಅರಿವು ಐತಾ ಇದಕ್ಕೆ? ಇದು ಬಾಳಾ ಸಾಹೇಬ್ ಠಾಕರ್ ಬಗ್ಗೆ ಮಾತಾಡತ್, ಅಣ್ಣ ಬಸವಣ್ಣನವ್ರ ಬಗ್ಗೆ ಮಾತಾಡತ್, ಅಣ್ಣ ಬಸವಣ್ಣನವರು ಹೊಳಿ ಹಾರಿದ್ರು ಅಂತ ಹೇಳ್ತೈತಿ ಇದು. ಇದು ಲಿಂಗಾಯತ್ ಧರ್ಮದ ಹುಟ್ಟಕ ಅಯೋಗ್ಯ ನನ್ನ ಮಗ ಇವ, ಅಯೋಗ್ಯವ. ಮಾತೆತ್ತಿರ್ ಲೋಫರ್ ನನ್ನ ಮಗ, ಬೋಳಿ ಮಗ, ನೀನ್ ಯಾರ ಮಗನು? ಮಾತೆತ್ತಿರಿ ಏನ್ರಿ ಮಾತು? ಒಂದು ಧರ್ಮದ ಬಗ್ಗೆ ಗೌರವ ಇಲ್ಲ. 12ನೇ ಶತಮಾನದ ಅಣ್ಣ ಬಸವಣ್ಣನವರು ಅವರು ಅಂತಿಮ ಕಾಲದಲ್ಲಿ ಇವತ್ತು ಎಲ್ಲ ಧರ್ಮೀಯರನ್ನ ಸಮಾನತೆಯನ್ನು ಕೊಟ್ಟು, ಇವತ್ತು ಎಲ್ಲರಿಗೂ ನ್ಯಾಯವನ್ನು ದೊರಕಿಸಿ, ಇವತ್ತು ಎಲ್ಲ ಧರ್ಮವನ್ನ ಸಹಿಷ್ಣುತೆಯನ್ನು ಹೊಂದ್ಕೋಬೇಕು ಅಂತೇಳಿ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಹೇಳಿದವರು. ಅದೇ 1400 ವರ್ಷಗಳ ಹಿಂದೆ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಹೇಳಿದರು. ಇವತ್ತು ಅದನ್ನ ಮರೆತು ಧರ್ಮದ ಬಗ್ಗೆ ಗೌರವ ಇಲ್ಲ, ಯಾವ ಧರ್ಮದ ಬಗ್ಗೆನೂ ನಿಷ್ಠೆ ಇಲ್ಲ. ತನಗೇನು ಬಾಯಿಗೆ ಬರ್ತಂದ್ರೆ ಬೊಗಳು ಬಿಡುದು. ಎಷ್ಟು ದಿವ್ಸ ಬೊಗಳ್ತೀಯಪ್ಪ? 2 ದಿವ್ಸ ಬೊಗಳ್ತೀಯ ಗೊಡ್ಡೆಮ್ಮಿ.
ನಿನ್ನ ಟೈಮ್ ಬಂದೈತಿ. ಇಷ್ಟೊಂದು ಜನಸಾಗರ ಇವತ್ತು ಬಿಸಿಲನ್ನದೆ ಇವತ್ತು ಆ ಪವಿತ್ರವಾದ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಇವತ್ತು ಇಟ್ಟಿರುವಂತಹ ನಿಷ್ಠೆ, ಪ್ರೀತಿ, ಬದ್ಧತೆ, ಇವತ್ತು ನಿನ್ನ ಅಂತಿಮ ಕಾಲ ಬಂದಿದೆ ಬಸವನಗೌಡ, ನಿನ್ನ ಅಂತಿಮ ಕಾಲ ಬಂದಿದೆ. ಇವ್ರು ಹೇಳ್ತಾನ, ಕಾಂಗ್ರೆಸ್ ಪಕ್ಷ ಅವ್ರ ಆಫೀಸ್ ಮುಂದೆ ನಾ ಸತ್ರ ಅವ್ರ ಹೆಣ ನನ್ನ ಆಫೀಸ್ ಮುಂದೆ ಒಯ್ಬೇಡ್ರಿ ಅಂತ ಹೇಳ್ತಾನ ಇವ. ಇಲ್ಲೇನು ಬಿಟ್ಟಿ ಬಿದ್ದೈತಾನೆ ಕಾಂಗ್ರೆಸ್ ಪಕ್ಷ ನಿನಗ? ನಿನ್ಯಾವನೋ ಮಗ ಬಾ ಅಂದವ ನಮ್ಮ ಪಾರ್ಟಿಗೆ. JDS ಇದ್ದಾಗ ಹಿಂದೆ ಇದೇ ಜನಾಂಗ ಕಡೆ ಓಟ್ ಹಾಕಿಸ್ಕೊಂಡು ಹಜ್ರತ್ ಟಿಪ್ಪು ಸುಲ್ತಾನ್ ಅವರ ವೇಷ ಹಾಕೊಂಡು ಖಡ್ಗ ಹಿಡ್ದಿಲ್ಲ ಆ ಮಗನ ನೀನ. ಹಜ್ರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಮಾತಾಡ್ತಿ, ಏನ್ ಗೊತ್ತೈತಿ ನಿನಗೆ ಹಜ್ರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ? ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಗೊತ್ತಿಲ್ಲ, ಬಸವಣ್ಣವ್ರ ಬಗ್ಗೆ ಗೊತ್ತಿಲ್ಲ, ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಗೊತ್ತಿಲ್ಲ. ಯಾವ ದೇಶದಾಗ ಹುಟ್ಟಿಯಪ್ಪ ನೀನು? ಇವ ಹೇಳಿದಂತ ಕಾಂಗ್ರೆಸ್ ಆಫೀಸ್ ಮುಂದೆ ಇವನು ಹೆಣ ಸತೆ ತಗೊಂಡು ಹೋಗ್ಬೇಡ ಅಂತ ಹೇಳ್ತಾನ. ನಾನ್ ಹೇಳ್ತೀನಿ, ಇವ ಸತ್ರ ನಮ್ಮ ಕರ್ನಾಟಕದಾಗ ಇವನ ಮುಚ್ಚಾಕ್ ಬಿಡೋದು ಬೇಡ ಅನ್ನೋ ಮಾತನ್ನು ಹೇಳ್ತೀನಿ ನಾ. ಇವನು ಇಲ್ಲೇ ಮುಚ್ಚಬಾರ್ದು, ನಮ್ಮ ಕರ್ನಾಟಕದಾಗ ಮುಚ್ಚೋದ ಅಯೋಗ್ಯವ. ಸರ್ವ ಜನಾಂಗದ ಶಾಂತಿಯ ತೋಟ ಇದು ಕರ್ನಾಟಕ. ಎಲ್ಲ ಜಾತಿ ಧರ್ಮದವರು ನಾವು ಒಂದಾಗಿ ನಡೆಯುವಂತ ಒಂದು ಪದ್ಧತಿಯಲ್ಲಿ ಹುಟ್ಟಿ ಜನಿಸಿದಂತವ್ರಪ್ಪ. ನಿನ್ನಂಗ ಗೊಳ್ಳ ಹಿಂದುತ್ವ, ಮಾತೆತ್ತಿರ ಹಿಂದುತ್ವ ಅಂತ ಎಲ್ಲೈತಪ್ಪ ಮುಸಾ? ನೀನ್ ಅಲ್ಲೇ ಹುಟ್ಟಿ ಬಿಟ್ಟಿ, ಅದು ನಮ್ಗೆ ಉಸಾಕ ಹಿಂದುತ್ವ. ಅದಕ್ಕೆ ನಿನಗೆ ಒದ್ದು ಹೊರಗೆ ಹಾಕ್ಯಾರ. ಈಗ ಇನ್ನೂ ನಾಚಿಕೆ ಇಲ್ಲ ನಿನಗ. ಮತ್ತೆ ಈಗ ಒಂದು ಹಿಂದುತ್ವದ್ದು ಇದನ್ನ ಕಟ್ತಾನಂತಿವ, ಬದ್ನಿಕಾಯಿ ಕಟ್ಟ ನಿಂದ್ರು ಗಣಮಗನ ನೋಡ್ತೀನಿ. ನೀನು ಯಾವ ಪಾರ್ಟಿ ಅಂತ ಗೆದ್ದಿಯಲ್ಲ, ಅವ್ರು ಹೊರಗೆ ಹಾಕ್ಯಾರಲ್ಲಪ್ಪ, ರಾಜೀನಾಮೆ ಕೊಡು. ಇವಾಗ ರಾಜೀನಾಮೆ ಕೊಡ್ಸೋಣ. ಅಪಾಲಜಿ ಕೇಳೋದು, ಕ್ಷಮೆ ಕೇಳಂತ ಹೇಳೋದು ನಾವಂತ ಗಾಂಡುಗಳಲ್ಲ. ನೀನು ತಾಕತ್ತು ದಮ್ಮು ಇದ್ರ ರಾಜೀನಾಮೆ ಕೊಟ್ಟು ಇಲೆಕ್ಷನ್ ಬರೋ ಗಣಮಗನ ತೋರಿಸ್ತೀವಿ ನಾವು. ನಾವು ನಮ್ಮ ಹಮೀದ್ ಮುಸಾಬ್ ಸಾಹೇಬರಿಗೆ ಗೆಲ್ಲಿಸ್ಕೊಂಡ್ ಬರ್ಲಿಲ್ಲ ಅಂದ್ರ ನಾವು ನಮ್ಮ ಅಪ್ಪಗ ಹುಟ್ಟಿಲ್ಲ, ನಾವು ನಮ್ಮ ಅಪ್ಪಗ ಹುಟ್ಟಿಲ್ಲ. 1,20,000 ಮುಸ್ಲಿಮ್ರದಾರಂತ ಇವಾಗ ಗೆದ್ದು ಬರ್ತಾನಂತ.
ನೀನ್ ಏನೇನು ವೋಟಿಂಗ್ ಮಾಡಿಸಿ ಗೆದ್ದು ಬಂದಿ ಅಂತ ನನಗೆ ಗೊತ್ತೈತಿ.